ಸದಸ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ,
ಅಂದರೆ ಅವಾಗ ಸ್ವಲ್ಪ ಕಷ್ಟದ ಪರಿಸ್ಥಿತಿನೇ.
ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂಥ ಪ್ರಮುಖ ಕೆಲಸಗಳೇನು?
ಪ್ರಮುಖ ಕೆಲಸ ಹೇಳಲಿಕ್ಕೆ ಹೋದರೆ ತುಂಬ ಇದೆ. ಸಾಧಾರಣ ಒಂದು ಐವತ್ತು ಅರವತ್ತು ಎಪ್ಪತ್ತು ಮನೆಗಿಂತ ಹೆಚ್ಚಿಗೆ ನಾನು ಮನೆ ಕೊಟ್ಟಿರ್ತೀನಿ.
ಹ್ಮ್ ಆ ಬಿಜೆಪಿ ಮರಿತೊಟ್ಲು ಪಂಚಾಯತಿ ಅಷ್ಟೊಂದು ಪ್ರಾಬಲ್ಯ ಸಾಧಿಸಲು ಕಾರಣ ಏನು?
ನಾನು ನಾವೊಬ್ಬನು ಜನ ಸಂಪಾದನೆ ಮಾಡ್ಬೇಕಾರೆ ಅವನಿಗೆ ಸ್ಪಂದನೆ ನೀಡಬೇಕು.
ಹೌದು, ಕರೆಕ್ಟ್, ಹೌದು ಹೌದು.
ಅವ್ನು ಕ ಅವ್ನು ಕರೆದಾಗ ಹೋಗೋದು, ಅವನು ಏನೋ ಒಂದು ಕೆಲಸ ಇರ್ತದೆ ಅದು ಮಾಡಿಕೊಡೋದು ಇರ್ಬೋದು.
ಹ್ಮ್ ಓಕೆ. ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಆ ಕೊಪ್ಪ ತಾಲೂಕಿನ ಕಸ್ಬಾ ಹೋಬಳಿಯ ಏನು ಮರಿತೊಟ್ಲು ಗ್ರಾಮ ಪಂಚಾಯಿತಿಯಲ್ಲಿ ಸತತ ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ, ಜೊತೆಗೆ ಎರಡು ಬಾರಿ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನು ಮಾಡುವುದರ ಜೊತೆಗೆ ಬಿಜೆಪಿ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಳೆದ ಕೆಲ ಎರಡು ಮೂರು ದಶಕಗಳಿಂದ ನಿರಂತರವಾಗಿ ಬಿಜೆಪಿ ಪಕ್ಷಕ್ಕಾಗಿ ದುಡಿತಿರುವಂತಹ ಶ್ರೀಯುತ ಬಾಲರಾಜ್ ಟಿ ಎಸ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ,
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ.
ಹಾ, ಬಾಲರಾಜ್ ಅವರೇ, ಮರಿತೊಟ್ಲು ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ರಿ.
ಹಾಂ, ಹೌದು.
ಹೇಗಿತ್ತು ಮರಿತೊಟ್ಲು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿತ್ತು?
ಅಂದರೆ ಅವಾಗ ಸ್ವಲ್ಪ ಕಷ್ಟದ ಪರಿಸ್ಥಿತಿನೇ ಇತ್ತು. ಯಾಕಂತ ಹೇಳಿದರೆ ಅವಾಗ ಮೂಲಭೂತ ಸೌಕರ್ಯಗಳು ಎಲ್ಲ ಭಾರಿ ತುಂಬ ಆಗಲಿಕ್ಕಿತ್ತು ಕೆಲಸಗಳೆಲ್ಲ.
ಹ್ಮ್
ಆ ರೀತಿಲಿ ಮತ್ತು ಪಂಚಾಯತಿಗೆ ಅನುದಾನನೂ ಕಡಿಮೆ ಇತ್ತು ಅವಾಗ.
ಓಕೆ.
ಏನೆಂದು ಒಂದು ಐದು ಲಕ್ಷ ರೂಪಾಯಿ ಒಳಗಿಂದ ಅನುದಾನ ಅವಾಗ.
ಹ್ಮ್ ಹೌದು
ಮತ್ತು ನಮ್ಮಲ್ಲಿ ಇಂಟೀರಿಯರ್ ಆಗಿದ್ದರಿಂದ ಬೇರೆ ಸೋರ್ಸು ಕಡಿಮೆ, ಏನು ಪಂಚಾಯತಿ ವ್ಯಾಪ್ತಿಯಲ್ಲಿ ಆದಾಯ ಕಡಿಮೆ.
ಹೌದು. ಅದೇ ಪಂಚಾಯತಿ ವ್ಯಾಪ್ತಿಯ ಆದಾಯ ಕಡಿಮೆ ಇದೆ, ಆದಾಯ ಮೂಲ. ಹೌದು.
ಆ ರೀತಿಯಲ್ಲಿ ಕೆಲಸ ಮಾಡೋದು ಭಾರಿ ಕಷ್ಟ ಇತ್ತು.
ಹ್ಮ್
ಅದರಲ್ಲೂ ನಾವು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಶಾಸಕರ ಅನುದಾನ ಯಾವುದ್ಯಾವುದೋ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಏನೇನೋ ಮಾಡಿ ಒಂದು ಒಂದಷ್ಟು ಕೆಲಸಗಳನ್ನ ಇಟ್ಕೊಳ್ತಿದ್ದು.
ಹ್ಮ್ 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 ಕರೆಕ್ಟ್.
ಹಾಂ, ಆ ಥರ ಆ ಥರದಿಂದ ಒಂದಷ್ಟು ಕೆಲಸ ಮಾಡಿದ್ದೀವಿ. ಅಂದರೆ ಒಂದು ತೃಪ್ತಿ ಇದೆ ನನಗೆ. ಅಂದರೆ ನಾವು ಸಾಧಾರಣ ಅವು ಮಂಡಲ್ ಅಂತ ಇತ್ತು, ನಾರ್ವೆ ನಾರ್ವೆ ಹೋಗ್ಬೇಕಿತ್ತು, ಅದ್ರ ಮೇಲೆ ಪಂಚಾಯತಿ ಆಯಿತು.
ಹೌದು ಹೌದು ಹೌದು.
ಮಂಡಲಿಂದ ನಾನು ಆಗೋಲ್ವರೆಗೂ ಏನು ಆ ಅದಕ್ಕಿಂತ ಮುಂಚೆ ಏನು ಕೆಲಸ ಆಗಿತ್ತು ಅದಕ್ಕಿಂತ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಕೆಲಸ ಮಾಡಿದ್ದೀನಿ ಅನ್ನೋ ನಂಬಿಕೆ ನನಗಿದೆ, ತೃಪ್ತಿನೂ ಇದೆ.
ಹಾಂ ಹ್ಮ್ ಓಕೆ. ಅದು ಅಂದರೆ ನೀವು ಸತತವಾಗಿ ಎರಡು ಬಾರಿ ಆಯ್ಕೆ ಆಗ್ತೀರಾ.
ಹಾಂ ಹಾಂ
ಸತತವಾಗಿ ಎರಡು ಬಾರಿ ನೀವು ಆಯ್ಕೆ ಆಗಲು ಕಾರಣ ಏನು?
ಅಲ್ಲ, ಜನ ನನಗೆ ನನ್ನ ಬಗ್ಗೆ ಹೋಪ್ ಇದ್ದಿದ್ದರಿಂದ ನೀವೇ ನಿಲ್ಬೇಕು, ನೀವೇ ಮಾಡ್ಬೇಕನ್ನೋ ಉದ್ದೇಶದಿಂದ ನಾನು ನನ್ನದೇ ಕ್ಯಾಟಗರಿ ಬಂದಿತ್ತು, ನಿಂತಿದ್ದೆ.
ಹ್ಮ್ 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 ಓಕೆ.
ಆದರೆ ನನಗೆ ಜನ ಸಹಕಾರ ಇತ್ತು.
ಹ್ಮ್
ಎರಡನೇ ಸಲ ಗೆಲುವು ಸುಮಾರು ಜನ ಅಲ್ಲಿ ತುಂಬ ಜನ ಅಲ್ಲಿ ನಿಂತಿದ್ದರು, ಆದರೂ ನನ್ನನ್ನು ಗೆಲ್ಲಿಸಿದ್ರು.
ಕರೆಕ್ಟ್. ಓಕೆ.
ಅದಕ್ಕೋಸ್ಕರ ಅವರಿಗೆ ಗೆಲ್ಲಿಸಿದ್ದಕ್ಕೆ ನಮ್ದು ಏನು ಕರ್ತವ್ಯ ಉಂಟು, ನಮ್ಮದು ನಿಷ್ಠೆಯಿಂದ ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿನೂ ನಮಗುಂಟು.
ಹ್ಮ್ ಹ್ಮ್ ಓಕೆ ಓಕೆ.
ಆ ಥರ
ಅದರ ಜೊತೆಯಲ್ಲಿ ನೀವು ಆ ಎರಡು ಬಾರಿ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಅದ್ರ ಜೊತೆ ಸೇವೆ ಸಲ್ಲಿಸಿದ್ದೀನಿ. ಹೌದು.
ಎರಡು ಬಾರಿ ಗೆದ್ದೀರಿ, ಎರಡು ಬಾರಿ ಉಪಾಧ್ಯಕ್ಷರಾಗಿದ್ರು. ಅಧ್ಯಕ್ಷರಾಗಿ ಕುರಿತಾಗಿ ನಾನು ಆಮೇಲೆ ಮಾತಾಡ್ತೀನಿ.
ಹಾಂ,
ಆ ಮೊದಲನೇದಾಗಿ ಉಪಾಧ್ಯಕ್ಷರಾಗಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇತ್ತು?
ನಾವು ಸದಸ್ಯನಾಗಿರಲಿ, ಉಪಾಧ್ಯಕ್ಷನಾಗಿರಲಿ, ಅಧ್ಯಕ್ಷನಾಗಿರಲಿ, ಅಲ್ಲಿ ಏನಾಗಿತ್ತು, ನಾವು ಇರಬೇಕಾದ್ರೆ ನಾನು ಇನ್ನೊಬ್ಬರು ಕಾಂಗ್ರೆಸ್ನ ಜಗದೀಶ್ ಅಂತ ಸೋಮಲಾಪುರದಿಂದ, ನಮ್ಮಲ್ಲಿಂದ ನಾನು, ಮರತೋಟ್ಲಿಂದ ಲೇಡಿ ಒಂದೇ ಕ್ಯಾಂಡಿಡೇಟ್.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹ್ಮ್
ಮತ್ತು ಮೂರು ಜನ ನಮ್ಮಲ್ಲೂ ಇನ್ನೊಂದು ಲೇಡಿ ಕ್ಯಾಂಡಿಡೇಟ್, ಅದನ್ನು ನಾನೇ ಗೆಲ್ಲಿಸಿರೋದು.
ಎಸ್. ಹ್ಮ್.
ಇನ್ನು ಕಾಚಗಲ್ಲಲ್ಲಿ ಇನ್ನು ಎರಡು ಲೇಡಿ ಕ್ಯಾಂಡಿಡೇಟ್ ಬರುತ್ತೆ.
ಓಕೆ. ಹ್ಮ್. ಓಕೆ.
ಮೂರು ಜನ ಮಾತ್ರ ಜೆಂಟ್ಸ್ ಇದ್ದವರು, ಮತ್ತೆಲ್ಲ ಲೇ ಲೇಡೀಸ್ ಇದ್ದವರು.
ಹಾ. ಓಕೆ. ಹ್ಮ್. ಓಕೆ.
ಅದೇನೆಂದರೆ ಈಗ ಲೇಡಿನೇ ಕ್ಯಾಂಡಿಡೇಟ್ಗಳಾದಾಗ ನಾವು ಮೂರೇ ಜನ ಜೆಂಟ್ಸು, ಸೋಮಲಾಪುರದಿಂದ ಇಬ್ಬರು ಇದ್ದರು ಜೆಂಟ್ಸು, ನಮ್ಮಲ್ಲಿಂದ ನಾನು.
ಹ್ಮ್. ಕರೆಕ್ಟ್. ಹ್ಮ್. ಹ್ಮ್. ಕರೆಕ್ಟ್.
ಮತ್ತೊಂದು ಏನಂದರೆ ಮರ್ತೋಟ್ಲು ಸ್ಟಾರ್ಟಿಂಗಲ್ಲಿ ಮರ್ತೋಟ್ಲು ಪಂಚಾಯತಿಗೂ ಲೇಡಿ ಕ್ಯಾಂಡಿಡೇಟನ್ನು ನಾವೇ ನಿಲ್ಲಿಸ್ತೇವೆ ಬಿ ಜೆ ಪಿ ಕಡೆಯಿಂದ.
ಹ್ಮ್. ಓಕೆ. ಹ್ಮ್.
ಹಾಗಾಗಿ ಅವರೆಲ್ಲ ಲೇಬರ್, ಈಗ ಕೆಲಸ ಕೆಲಸಕ್ಕೆ ಹೋಗೋ ಹೋಗೋಂಥ ಜ ಜನಗಳೇ.
ಹ್ಮ್. ಎಸ್. ಕರೆಕ್ಟ್. ಹ್ಮ್. ಹ್ಮ್.
ಹೋಗದಿದ್ರೆ ಅವ್ರದ್ದು ಇದು ನಡೆಯಲ್ಲ. ಅವ್ರಿಗೆ ನಾವು ಹೋಗಿ ನೀವು ಅವ್ರ ಕೆಲಸ ಮಾಡಿಕೊಡಿ, ಇವ್ರ ಕೆಲಸ ಮಾಡಿಕೊಡಿ ಅಂತ ಹೇಳಲಿಕ್ಕಾಗಲ್ಲ.
ಕರೆಕ್ಟ್. ಹೌದು. ಹಾ. ಹ್ಮ್.
ಅವಾಗೆಲ್ಲ ಏನು ಹೋದೆ, ಅವಾಗ ನಮ್ಮ ಹತ್ರನೇ ಬರ್ತಿದ್ರು ಜನ.
ಕರೆಕ್ಟ್. ಹ್ಮ್.
ನಾವು ಅನಿವಾರ್ಯ ಅನಿವಾರ್ಯ ಮಾಡಲೇಬೇಕು, ಹೋಗಲೇಬೇಕು, ಹೌದಲ್ವ?
ಹ್ಮ್. ಕರೆಕ್ಟ್. ಹಾ.
ಈಗ ಅವ್ರ ಮೇಲೆ ಪ್ರೆಷರ್ ಹಾಕಂಗಿರಲಿಲ್ಲ ಲೇಡೀಸ್ ಮೇಲೆ.
ಕರೆಕ್ಟ್. ಹ್ಮ್.
ಆ ರೀತಿಯಿಂದ ಇವರು ಏನೋ ಮಾಡ್ತಾನೆ, ನಮ್ಮ ಹತ್ರನೇ ಜನಗಳು ನಮ್ಮ ಹತ್ರನೇ ಬರ್ತಾಯಿದ್ರು, ನಾವು
ಹ್ಮ್. ಅಂದ್ರೆ ಜನರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬರ್ತಾ ಇದ್ರು.
ನಂಬಿಕೆ ಇಟ್ಟು ಬರ್ತಾಯಿದ್ರು.
ಅಕ್ಕೆ ಈಗ ಜನ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಾಗ ಅವರ ನಂಬಿಕೆಯನ್ನು ಉಳಿಸ್ಕೊಳ್ಬೇಕಾಗತ್ತೆ.
ಅವರ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ.
ಅವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ನೀವು?
ಆ ಸಂದರ್ಭದಲ್ಲಿ ನಾವು ಕೆಲವೊಂದಷ್ಟು ಅವರವ್ರ ವೈಯಕ್ತಿಕ ಕೆಲಸಕ್ಕೆ ಕರಿತಿದ್ರು.
ಹ್ಮ್.
ಪೇಟೆಯಲ್ಲಿ ಕೂತ್ಕೊಂಡು ಏನೋ ಒಂದು ಕೆಲಸ ಆಗಿರಲ್ಲ, ಒಂಚೂರು ಬನ್ನಿ ಬಾ ಮಾರ್ರೆ ಅಂತ ಕರಿತಿದ್ರು.
ಹ್ಮ್. ಹ್ಮ್. ಹ್ಮ್.
ಅವು ನಾವು ಬಿಟ್ಟು ಬರಲೇಬೇಕಾಗ್ತಿತ್ತು.
ಕರೆಕ್ಟ್. ಹೌದು. ಹ್ಮ್.
ಹಾಂ, ಈ ಥರ ವೈಯಕ್ತಿಕ ಕೆಲಸಗಳಿಗೂ ಅವರಿಗೆ ಸ್ಪಂದನೆ ನೀಡ್ತಿದ್ದು.
ಹ್ಮ್.
ಜೊತೆಗೆ ಅದು ಅಲ್ಲದೆ ಬೇರೆ ರೀತಿ ನಾವು ಈಗ ಎಲ್ಲ ಕೆಲಸ ಪಂಚಾಯತಿಂದನೇ ಕೊಡಲಿಕ್ಕಾಗಲ್ಲ.
ಹ್ಮ್. ಕರೆಕ್ಟ್.
ತಾಲೂಕು ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ, ಇಲ್ಲ ಶಾಸಕರ ಹತ್ರ ಕರ್ಕೊಂಡೋಗಿ ಏನೋ ಒಂದು ಕೆಲಸ ಇಡೋದು, ಅವರು ಅವರ ಒಂದು ಗ್ರಾಮಕ್ಕೆ ಅಥವಾ ಅವರೊಂದು ಏರಿಯಾಕ್ಕೆ ಅದೊಂದು ಕೆಲಸ.
ಹೌದು. ಹ್ಮ್. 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 ಹ್ಮ್.
ದೊಡ್ಡ ದೊಡ್ಡ ಕೆಲಸ ಬಂದಾಗ ಈಗ ಐದು ಲಕ್ಷ ರೂಪಾಯಿ ಇಡೀ ಪಂಚಾಯತಿ ಐದು ಲಕ್ಷ ರೂಪಾಯಿ ಅನುದಾನ ಇದ್ದರೆ ಐದು ಲಕ್ಷ ರೂಪಾಯಿ ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಹ್ಮ್. ಕರೆಕ್ಟ್. ಹೌದು.
ಆಗಲ್ವ?
ಹ್ಮ್.
ಅವಾಗ ನಾವು ಬೇರೆಯವ್ರ ಹತ್ರನೇ ಎಲ್ಲೋ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಶಾಸಕರ ಹತ್ರ ಯಾರದೋ ಅನುದಾನ ತಂದು ಮಾಡೋ ಹತ್ತು ಇಪ್ಪತ್ತು ಲಕ್ಷದ ಕೆಲಸ ಎಲ್ಲ ಆ ಥರ ರೀತಿ ಮಾಡಿ ಮಾಡಬೇಕಾಗುತ್ತೆ.
ಹ್ಮ್. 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 ಕರೆಕ್ಟ್. ಹ್ಮ್.
ಅವಾಗ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಕೊಂಡು ಅವ್ರ ಹತ್ರ ಗಲಾಟೆ ಮಾಡಿ ಮಾಡಿಸಿದ್ದು ಉಂಟು, ನಾನು ಹಾಂ ಅಮೌಂಟ್ ಇಡಿಸಿದ್ದು ಉಂಟು ಆ ಥರದಲ್ಲಿ.
ಹ್ಮ್. ಓಕೆ. ಹಾ. ಓಕೆ. ಹಾ.
ಮತ್ತು ಇನ್ನೊಂದು ಕೆಲವೊಂದಷ್ಟು ವೈಯಕ್ತಿಕ ಸೌಲಭ್ಯ, ತೋಟಗಾರಿಕೆ ಅಥವಾ ಇದರಿಂದ ಯಾವುದು ಕೃಷಿ ಇಲಾಖೆಯಿಂದ ವೈಯಕ್ತಿಕ ಸೌಲಭ್ಯಗಳು ಇರ್ತವೆ.
ಹ್ಮ್. ಕರೆಕ್ಟ್. ಹಾ. ಹ್ಮ್.
ಅವನ್ನು ನಾವೆಲ್ಲ ತಿಳ್ಕೊಂಡು ಅವನ್ನು ಕೆಲವರಿಗೆ ಅವ್ರಿಗೆ ಕೊಡಿಸೋದ್ರ ಮೂಲಕ ಏನೋ ಒಂದು ಸ್ವಲ್ಪ ತೃಪ್ತಿ ಪಡಿಸ್ತಿದ್ದೆ ಜನಗಳನ್ನ.
ಹ್ಮ್. ಹ್ಮ್. ಕರೆಕ್ಟ್. ಕರೆಕ್ಟ್. ಹ್ಮ್.
ಈ ಥರ ಎಲ್ಲ ಕೆಲಸ ಮಾಡಬೇಕಾಗತ್ತೆ. ಮತ್ತು ಅವಾಗ ನರೇಗಾ ಅಂತ ಏನು ಹೇಳ್ತೀವಿ, ಈಗ ಉದ್ಯೋಗ ಖಾತ್ರಿ ಯೋಜನೆ, ಅವಾಗ ಅದರಲ್ಲೂ ದುಡ್ಡು ಹಣ ಏನು ಜಾಸ್ತಿ ಬರ್ತಿರ್ಲಿಲ್ಲ ಒಂದು.
ಓಕೆ. ಹಾ. ಕರೆಕ್ಟ್. ಉದ್ಯೋಗ ಖಾತ್ರಿ ಯೋಜನೆ. ಹ್ಮ್.
ಮತ್ತು ಅದ್ರ ಮೇಲೆ ಅವಾಗ ಅದು ನೀವು ಇದರಲ್ಲಿ ಮಾಡಿಸೋಂಗಿಲ್ಲ, ಏನೋ ಮ್ಯಾನ್ಯುಯಲಾಗಿ ಮಾಡಬೇಕು ಅನ್ನೋದೊಂದಿತ್ತ, ಅದು ಮಿಷನರಿ ಉಪಯೋಗಿಸ್ಬಾರ್ದು ಅನ್ನೋ ಒಂದಿತ್ತು.
ಕರೆಕ್ಟ್. ಹ್ಮ್. ಕರೆಕ್ಟ್. ಹ್ಮ್.
ಅವಾಗೆಲ್ಲ ಸ್ವಲ್ಪ ಜನ ಹೆದರ್ತಿದ್ರು, ಮತ್ತು ಅಮೌಂಟು ಕೆಲಸ ಮಾಡಿ ದುಡ್ಡು ಬರ್ದಿದ್ರೆ ಅಂತೇಳಿ ಒಂದು ಸ್ವಲ್ಪ ಕಷ್ಟ ಆಯ್ತು.
ಹ್ಮ್. ಕರೆಕ್ಟ್.
ಇವಾಗ ಬೇಕಾದಷ್ಟು ದುಡ್ಡು ಬರ್ತಿದೆ, ಎಷ್ಟು ಬೇಕಾದ್ರೆ ಕೆಲಸ ತಗೊಳ್ಬೋದು ಈಗ ಆ ಥರ.
ಕರೆಕ್ಟ್. ಹಾ, ಅದರ ಜೊತೆಯಲ್ಲಿ ನೀವು ಮರಿತೊಟ್ಲು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹಾಂ ಹಾಂ ಸರಿ. ಹಾಂ,
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಧ್ಯಕ್ಷ ಸ್ಥಾನ ಅನ್ನುವುದು ಒಂದು ಬಹುದೊಡ್ಡ ಹುದ್ದೆ, ಬಹುದೊಡ್ಡ ಜವಾಬ್ದಾರಿ ಕೂಡ ಹೌದು. ಆ ಗ್ರಾಮ ಪಂಚಾಯಿತಿಯನ್ನು ಮರಿತೊಟ್ಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂತಹ ಪ್ರಮುಖ ಕೆಲಸಗಳೇನು?
ಪ್ರಮುಖ ಕೆಲಸ ಹೇಳಲಿಕ್ಕೆ ಹೋದ್ರೆ ತುಂಬ ಇದೆ. ಸಾಧಾರಣ ಒಂದು ಐವತ್ತು ಅರವತ್ತು ಎಪ್ಪತ್ತು ಮನೆಗಿಂತ ಹೆಚ್ಚಿಗೆ ನಾನು ಮನೆ ಕೊಟ್ಟಿರ್ಬೋದು.
ಹ್ಮ್ ಓಕೆ, ಮನೆ ಆಶ್ರಯ ಯೋಜನೆ ಮನೆಗಳು, ಆಶ್ರಯ ಯೋಜನೆ ಮನೆಗಳು.
ಮನೆ ಅದನ್ನು ಹಾಂ ಆಶ್ರಯ ಯೋಜನೆ ಮನೆ, ಇಂದಿರಾ ಆವಾಸ್ ಮನೆ, ಕೆಲವು ಈಗ ವಾಪಸ್ ಹೋಗಂತ ಈಗ ಗಟ್ಟಿಯಾಗಿದ್ದವ್ರು ಯಾವ್ದಾವ್ದೋ ಪಂಚಾಯತಿ ಹಾಕ್ಕೊಂಡು ಹೋಗ್ಬಿಡ್ತಾರೆ, ಇವ್ ಹತ್ರ ಹೋಗಲಿ ಎಲ್ಲ.
ಹ್ಮ್ ಹಾ ಹ್ಮ್ ಕರೆಕ್ಟ್, ಹೌದು. ಹ್ಮ್ ಹ್ಮ್
ಅದನ್ನು ನಾವು ಅವರಿಗೆ ಪಸರ ಹಾಕಿ ತರುವಂಥದ್ದು ಇರ್ತದೆ.
ಎಸ್
ಆ ಥರದ್ದು ಒಂದಿಲ್ಲ, ಆ ಥರದವು ಎಲ್ಲ ಮಾಡಿ ತಂದು ಮತ್ತು ನಾವಿನ್ನು ಏನು ಮಾಡ್ತಿದ್ವು ಅಂದರೆ, ಅಕಸ್ಮಾತ್ ಒಬ್ಬನಿಗೆ ಇವಾಗ ಮನೆ ಕೊ ಕೊಟ್ಟು ಒಬ್ನಿಗೆ ಒಂದು ಮನೆ ಕೊಡ್ಬೇಕಾದ್ರೆ ಫಲಾನುಭವಿ ಹೌದು, ಅವ್ನಿಗೆ ಮನೆ ಕೊಡಬೇಕಾದ್ರೆ ಇಲ್ಲ ಹದಿನೈದು ಇಪ್ಪತ್ತು ವರ್ಷದ ಅಸೆಸ್ಮೆಂಟ್ ಇರಬೇಕು, ಇಲ್ಲ ಸಾಗುವಳಿ ಚೀಟಿ ಇರಬೇಕು, ಇಲ್ಲ ಪಾಣಿ ಇರಬೇಕು.
ಹ್ಮ್ ಕರೆಕ್ಟ್. ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಅವಾಗ ನಾವೆಲ್ಲ ಏನು ಮಾಡೋದು, ಯಾರಿಗಾರು ಒಬ್ಬ ತೊಂದರೆ ಇದೆ, ಅವ್ನಿಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಮನೆ ಇಟ್ಕೊಡ್ಬೇಕು ಅವನಿಗೆ, ಏನಾರು ಮಾಡಿ ಇಟ್ಕೊಡ್ಬೇಕು.
ಹ್ಮ್ ಕರೆಕ್ಟ್ ಹೌದು. ಹ್ಮ್
ಸೆಕ್ರೆಟರಿಗಳೇ ಒಂದು ಐದು ವರ್ಷ ಅಸೆಸ್ಮೆಂಟ್ ಹಾಕ್ರಿ ಅವನಿಗೆ ಏನಂತ ಹೇಳೋದು, ಜಾಗ ಎಲ್ಲ ನೀನು ಮಾಡ್ಕೋಬೇಕು ನೋಡು, ಮನೆ ನಾ ಕೊಡ್ತೀನಿ ಅಂತ ಹೇಳೋದು, ಮನೆ ಕೊಡ್ತಿದ್ದೆ.
ಹ್ಮ್ ಕರೆಕ್ಟ್. ಹ್ಮ್
ಆ ಥರದಲ್ಲಿ ಮನೆ ಕೊಟ್ಟಿದ್ವಿ ನಾವು.
ಹ್ಮ್
ಈಗ ಹೆಚ್ಚಾಗಿ ಮನೆ ಕೇಳೋರೇ ಇಲ್ಲ, ಅಷ್ಟು ಮನೆ ನಾವು ಕೊಟ್ಬಿಟ್ಟಿದ್ದೀವಿ.
ಮನೆ ಕರೆಕ್ಟ್.
ಹಾಂ, ಹಣ
ನಿಮ್ಮ ಮರಿತೊಟ್ಲು ಪಂಚಾಯತಿ ನಿಮ್ಮ ಅವಧಿಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮನೆಗಳನ್ನು ಕೊಟ್ಟಿರುವಂಥದ್ದು
ನಮ್ಮ ನಂದು ಒಂದು ಗ್ರಾಮಕ್ಕೆ ಕೊಟ್ಟಿದ್ದೀನಿ, ಗ್ರಾಮಕ್ಕೆ, ಬೇರೆ ಇಡೀ ಪಂಚಾಯತಿ ಅಲ್ಲ, ಅಂದರೆ ಬೇರೆಯವ್ರ ಕಡೆಗೂ ಕೊಟ್ಟಿದ್ದೀವಿ.
ನಿಮ್ಮೊಂದು ಗ್ರಾಮಕ್ಕೆ. ಓಹ್, ವೆರಿ ನೈಸ್. ಹಾ ಹಾ ಕರೆಕ್ಟ್.
ಮತ್ತು ಇನ್ನೊಂದು ಏನಂದರೆ, ನಾವು ಮನೆ ಆಗಲಿ ಅಥವಾ ಬೇರೆ ಅಮೌಂಟು, ಈಗ ಯಾವುದೋ ಒಂದು ವರ್ಕು, ಈಗ ವರ್ಕ್ ಇಡಬೇಕಾದ್ರೆ ಏನು, ಈ ಅದರಲ್ಲೂ ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಇಷ್ಟು ಪರ್ಸೆಂಟ್ ಇಡಬೇಕು, ಬೇರೆ ಬೇರೆ ಇದಾದ್ರು ಇಡಬೇಕು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಅದೇ ಅದೇ ಬೇರೆ ಬೇರೆ ರಿಸರ್ವ್ಗಳು ಇರ್ತವೆ. ಹ್ಮ್
ಅವಾಗ ನಾವು ಯಾವುದೋ ಒಂದು ಒಂದು ಲಕ್ಷ ಎರಡು ಲಕ್ಷ ಕಾಮಗಾರಿ ಇಡ್ಬೇಕಾದ್ರೆ ಅದು ಅಮೌಂಟ್ ಸಾಕು, ಅಮೌಂಟು ನಾವು ಹಂಚ್ಕೊಂಡ್ಬಿಡ್ತಿದ್ವಿ, ಮೂರು ಪಂಚ ಮೂರು ಗ್ರಾಮದವರು ಹಂಚ್ಕೊಂಡ್ಬಿಡ್ತಿದ್ವಿ ನಾವು ಅದರಲ್ಲೆಲ್ಲ ಪಾಲ್ಗೊಂಡು ಹಂಚ್ಕೊಂಡು ನಾವು ಕಡಿಮೆ ಅದಾವೆ, ಇಂಥಲ್ಲಿ ಕಡಿಮೆ ಅದಾವೆ, ಮುಂದಿನ ಸಲ ನಿಂಗೆ ಕೊಡ್ತೀನಿ, ಈ ಸಲ ನನಗೆ ಕೊಡು ಒಂದು ಲಕ್ಷ ರೂಪಾಯಿ ಅಥವಾ ಒಂದು ಲಕ್ಷ ರೂಪಾಯಿ ಈ ಥರ ಹಾಂ ಹೊಂದಾಣಿಕೆಯಿಂದ ಮಾಡ್ತಿದ್ವಿ.
ಹ್ಮ್ ಹಾಂ ಓಕೆ ಕರೆಕ್ಟ್. ಹ್ಮ್ ಕರೆಕ್ಟ್ ಅನ್ನೋ ಒಂದು ಹೊಂದಾಣಿಕೆಯಲ್ಲಿ, ಒಂದು ಅಡ್ಜಸ್ಟಿಂಗಲ್ಲಿ.
ಬಿಟ್ಟರೆ ಅಲ್ಲಿ ಒಳಗೆ ಹೋದ್ಮೇಲೆ ಪಾರ್ಟಿ ಗೀಟಿ ಏನೂ ಇರಲಿಲ್ಲ ನಾವು ಆ ಥರದಲ್ಲಿ ನಾವು ವರ್ಕ್ ಮಾಡ್ತಿದ್ವಿ ಕೆಲಸ.
ಓಕೆ, ಕರೆಕ್ಟ್. ಅಂದರೆ ಜನಸೇವೆ ಮಾಡುವಂಥದ್ದು. ಓಕೆ, ಆ ಮರಿತೊಟ್ಲು ಗ್ರಾಮ ಪಂಚಾಯತಿಯಲ್ಲಿ ನೀವು ಬಿಜೆಪಿಯಿಂದ ಸತತವಾಗಿ ಗೆಲ್ಲುವಂಥದ್ದು, ಮರಿತೊಟ್ಲು ಪಂಚಾಯತಿ ಈಗ ಬಿಜೆಪಿ ಹಿಡಿತದಲ್ಲೇ ಇರುವಂಥದ್ದು ಪ್ರಸ್ತುತವಾಗಿ.
ಹ್ಞೂ ಹೌದು.
ಆ ಬಿಜೆಪಿ ಮರಿತೊಟ್ಲು ಪಂಚಾಯತಿಯಲ್ಲಿ ಅಷ್ಟೊಂದು ಪ್ರಾಬಲ್ಯ ಸಾಧಿಸಲು ಕಾರಣ ಏನು?
ಇಲ್ಲ, ನಮ್ಮದೊಂದು ಈಗ ಫಸ್ಟಿಗೆ ನಮ್ಮಲ್ಲಿ ಇದ್ದಿದ್ದು ದಳ, ಫಸ್ಟು ಕಾಂಗ್ರೆಸ್ ಇತ್ತು, ಅದ್ರ ಮೇಲೆ ದಳ ಇತ್ತು, ಅದ್ರ ಬಿಟ್ಟರೆ ಬಿ ಜೆ ಪಿ ಇತ್ತು ನಾನು ಹೋಗ್ಬೇಕಾದ್ರೆ ಮುಂಚೆ.
ಹ್ಮ್ ಕರೆಕ್ಟ್. ಓಕೆ. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಆಮೇಲೆ ನಾನು ಅಂದರೆ ಈಗ ಪಾರ್ಟಿಯಿಂದನೂ ಇತ್ತು ಒಂದು, ಜೊತೆಗೆ ಅಲ್ಲಿ ನನ್ನ ಮೇಲೆ ಒಂದು ಹೋಪ್ ಇತ್ತು ಜನಗಳಿಗೆ, ಹೋ ಇವನೇನೋ ಮಾಡ್ತಾನೆ, ಅವಾಗ ಪಕ್ಷ ನೋಡಲಿಲ್ಲ.
ಹ್ಮ್ ಕರೆಕ್ಟ್. ಹ್ಮ್ ಕರೆಕ್ಟ್, ಹೌದು.
ಹಾಂ, ಆ ಥರದಲ್ಲಿ ನಾನು ಗೆದ್ದು ಬಂದೆ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಅಲ್ಲಿ ಸ್ವಲ್ಪ ಶೈನ್ ಆಗ್ತಾ ಹೋಯ್ತು ಎಲ್ಲ ಕಡೆ.
ಹ್ಮ್
ಅಂದರೆ ಬೇರೆ ಪಂಚಾಯತಿಯವ್ರು ಕೂಡ, ಬೇರೆ ಗ್ರಾಮದವ್ರು ಕೂಡ ನನ್ನನ್ನೇ ಅವಲಂಬನೆ ಮಾಡ್ಲಿಕ್ಕೆ ಶುರು ಮಾಡೋದು.
ಹ್ಮ್
ಹಾಗೆ ಏನು ಕೆಲಸ ಇವನೇ ಹಿಡ್ಕೊಂಡು ಹೋದ್ರೆ ಏನೋ ಒಂದು ಕೆಲಸ ಆಗ್ಬೋದು ಅನ್ನಂಗೆ ಆ ಥರ ನಮಗೆ.
ಎಸ್ ಕರೆಕ್ಟ್, ಏನೋ ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ.
ಹಾಂ
ಎಸ್. ಅದ್ರ ಜೊತೆಯಲ್ಲಿ ಈಗ ಕಸ್ಬಾ ಹೋಬಳಿ ಅಂತ ಬಂದಾಗ ಅದು ಬಿಜೆಪಿ ಒಂದು ರೀತಿಯಲ್ಲಿ ಸ್ಟ್ರಾಂಗ್ ಇರುವಂತದ್ದು.
ಹ್ಞೂ ಹ್ಞೂ
ಅದರಲ್ಲೂ ಮರಿತೊಟ್ಲು ಗ್ರಾಮ ಪಂಚಾಯತಿಯಲ್ಲಿ ಬಹುಶಃ ಎಲ್ಲಾ ಚುನಾವಣೆಗಳಲ್ಲೂ ಬಿಜೆಪಿಗೆ ಲೀಡ್ ಸಿಗ್ತಿರುವಂತದ್ದು, ಪಂಚಾಯತಿಯಿಂದ ಹಿಡಿದು ಎಂ ಪಿ ಚುನಾವಣೆವರೆಗೂ ಕೂಡ.
ಹೌದು ಹೌದು
ಈ ರೀತಿಯಾಗಿ ಮರಿತೊಟ್ಲು ಪಂಚಾಯತಿಯಲ್ಲಿ ಬಿಜೆಪಿ ಸತತವಾಗಿ ಹಿಡಿತ ಸಾಧಿಸೋದು ಒಂದಾದ್ರೆ, ಅಧಿಕಾರವನ್ನು ಹಿಡಿಯುವಲ್ಲಿಯೂ ನಿಮ್ಮ ಒಂದು ಕಾರ್ಯಕರ್ತರು ಯಾವ ರೀತಿಯಾಗಿ ಶ್ರಮ ವಹಿಸ್ತಾರೆ?
ಸರಿ.
ಇಲ್ಲ, ನಮ್ಮ ಕಾರ್ಯಕರ್ತರು ಸಾಧಾರಣ ತುಂಬ ವರ್ಕ್ ಮಾಡ್ತಿದ್ರು.
ಹ್ಮ್ ಓಕೆ.
ನಾವೊಂದು ಒಂದು ಟೀಮ್ ಮಾಡಿಕೊಂಡು ಕೆಲಸ ಮಾಡ್ತಿದ್ದು.
ಹ್ಮ್ ಹ್ಮ್
ಮತ್ತು ಒಂದು ಏನಾಗುತ್ತೆ ಅಂದರೆ, ಈಗ ನಾವೊಬ್ಬನು ಜನ ಸಂಪಾದನೆ ಮಾಡ್ಬೇಕಾರೆ ಅವನಿಗೆ ಸ್ಪಂದನೆ ನೀಡಬೇಕು.
ಹೌದು, ಕರೆಕ್ಟ್, ಹೌದು ಹೌದು
ಅವ್ನು ಕ ಅವ್ನು ಕರೆದಾಗ ಹೋಗೋದು, ಅವನು ಏನೋ ಒಂದು ಕೆಲಸ ಇರ್ತದೆ ಅದು ಮಾಡಿಕೊಡೋದು ಇರ್ಬೋದು.
ಹ್ಮ್ ಹೌದು,
ಹಾಂ, ಬರೀ ಸೌಲಭ್ಯನೇ ಅಲ್ಲ, ಬೇರೆ ರೀತಿಯಲ್ಲೂ ನಾವು ಅವ್ರನ್ನ ಚೆನ್ನಾಗಿ ಇಟ್ಕೊಂಡು ಹೋಗೋ ಮಾತ್ರ ಮಾತಿರ್ಬೋದು.
ಕರೆಕ್ಟ್. ಹ್ಮ್ ಹ್ಮ್
ಅವರಿಗೆ ಸ್ಪಂದನೆ ಮಾಡಿದಾಗ ಅವರು ನಮ್ಮೊಟ್ಟಿಗೆ ಬರ್ತಾರೆ.
ಹ್ಮ್
ಹಾಗೆ
ಕರೆಕ್ಟ್. ಅಂದ್ರೆ ಜನರಿಗೆ ಸ್ಪಂದನೆ ಮಾಡುವಂಥದ್ದು ಮುಖ್ಯ.
ಜನ. ಹೌದು ಹೌದು ಹೌದು.
ಸರ್, ನೀವು ಕೂಡ ಬಿಜೆಪಿ ಗುರುತಿಸಿಕೊಂಡಿರುವಂಥದ್ದು, ಬಿಜೆಪಿಯ ಕೆಲವೊಂದು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಿ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಪ್ರಮುಖವಾಗಿ ಈ ಬಿಜೆಪಿ ಬಗ್ಗೆ ಅಷ್ಟೊಂದು ಒಲವು ಯಾಕೆ ನಿಮಗೆ?
ಇಲ್ಲ, ನಾನು ಫಸ್ಟಿಂದನೂ ನಾನು ಅದೇ ಥರ ಇತ್ತು.
ಹ್ಮ್
ಅಂದರೆ ಈಗ ಐವತ್ತು ಅರವತ್ತು ಅಲ್ಲ, ನಾನು ನಿಲ್ಬೇಕಾದ್ರೆ ಒಂದು ಐವತ್ತು ಅರವತ್ತು ವರ್ಷದಿಂದ ಕಾಂಗ್ರೆಸ್ಸೇ ಆಡಳಿತ ಮಾಡ್ತಿತ್ತು.
ಕರೆಕ್ಟ್, ಹೌದು, ಕರೆಕ್ಟ್
ಭಾರಿ ಏನಿಲ್ಲ, ಅವರೇ ಮಾಡ್ಬೇಕನ್ನೋದು ಏನಿಲ್ಲ, ಬೇರೆ ಚೇಂಜ್ ಆಗ್ಬೇಕು ಒಂದ್ಸಲ.
ಕರೆಕ್ಟ್, ಹೌದು.
ಅವ್ರು ಇದ್ದವರೇ ಮಾಡೋರೇ ಹಾಂ ಇರಬೇಕು ಅನ್ನೋದು ಒಂದು ಇತ್ತು ನಮಗೆ.
ಆಡಳಿತ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಇರಲೇಬೇಕು. ಹ್ಮ್ ಹ್ಮ್
ಆ ರೀತಿಯಲ್ಲಿ ನಾವು ಮತ್ತು ಅವಾಗ ಜೀವರಾಜರು ಸ್ವಲ್ಪ ಕೆಲಸ ಮಾಡೋ ಹುಮ್ಮಸ್ಸಲ್ಲೆಲ್ಲ ಇದ್ದರು.
ಹ್ಮ್ ಹ್ಮ್
ಅವಾಗ ನಮಗೆ ಸ್ವಲ್ಪ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಬಂದ್ವಿ.
ಓಕೆ, ನೀವು ಹೇಳಿದ್ರಿ ಆ ಶಾಸಕರು ನಮಗೆ ಅನು ಸಹಾಯವನ್ನ ಮಾಡ್ತಿದ್ರು, ಅನುದಾನವನ್ನ ಕೊಟ್ಟು ಮಾತಾಡಿದ್ರಿ.
ಹ್ಞೂ
ಅವಾಗ ನೀವು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದ ಅಧ್ಯಕ್ಷ ಸಂದರ್ಭದಲ್ಲಿ ಜೀವರಾಜ್ ಅವರು ಶಾಸಕರಾಗಿದ್ರು ಇಲ್ಲಿ.
ಹ್ಞೂ ಹಾಂ ಆಗಿದ್ದರು.
ಹಾ, ಅವ್ರು ಯಾವ ರೀತಿಯಾದ ಒಂದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಯಾವ ರೀತಿಯಾದ ಸಹಕಾರ ಅಥವಾ ಅನುದಾನವನ್ನ ನೀಡ್ತಾ ಇದ್ರು?
ಹ್ಞೂ ಇಲ್ಲ, ಕೊಟ್ಟಿದ್ದೀರಿ. ಈಗ ಮನೆ ಬಂದ ಸಂದರ್ಭದಲ್ಲಿರ್ಬೋದು, ನಮಗೆ ಒಂದು ಮೂವತ್ತು ನಲ್ವತ್ತು ಮನೆ ಕೊಟ್ಟರೆ ನಮ್ಗೆ ಅದು ಸಾಕಾಗೋದಿಲ್ಲ, ಇನ್ನು ನಮಗೆ ಇಷ್ಟು ಮನೆ ಬೇಕಾಗ್ತದೆ ಅಂತ ಹೇಳಿ ಹೇಳಿ ನಾವು ಒತ್ತಾಯಪೂರ್ವಕವಾಗಿ ನಾವು ಹಾಕ್ಸಿ ಬಂದು ಮಾಡಿದ್ದು ಉಂಟು.
ಹ್ಮ್ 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 ಓಕೆ. ಹ್ಮ್
ಮತ್ತು ಆಮೇಲೆ ಕೆಲವು ಜಾಸ್ತಿ ಈಗ ರಸ್ತೆ ಇರ್ಬೋದು, ಒಂದು ಸೇತುವೆ ಇರ್ಬೋದು, ಅಥವಾ ಬೇರೆ ಬೇರೆ ಕಾಮಗಾರಿಗಳಿಗೆ ನಾವು ಜಾಸ್ತಿ ಅಮೌಂಟ್ ಅಮೌಂಟ್ ಬೇಕು, ಇಷ್ಟು ಬೇಕು ಅಂತ ನಾವು ಅವ್ರ ಹತ್ರ ಗಲಾಟೆ ಮಾಡಿ ನನ್ನ ಮನೆಗೆ ಯಾವತ್ತೂ ಕೇಳಲಿಲ್ಲ ನಾನು ಅವ್ರ ಹತ್ರ.
ಹ್ಮ್ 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 ಓಕೆ.
ಇಲ್ಲಿ ಡೈರೆಕ್ಟಾಗಿ ಹೇಳ್ತಿದ್ದೀನಿ, ನನ್ನ ಸ್ವಂತ ಕೆಲಸ ಯಾವ್ದಾದ್ರು ಮಾಡಿಕೊಡಿ ಅಂತ ಅವ್ರ ಹತ್ರ ನಾನು ಇವತ್ತಿಗೂ ಕೇಳಲಿಲ್ಲ.
ಹ್ಮ್ ಕರೆಕ್ಟ್. ಹ್ಮ್ ಅಂದ್ರೆ ಜನರಿಗಾಗ್ಲಿ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂದ್ಬಿಟ್ಟು.
ಹಾಂ, ಊರು ಜನರಿಗೆ ಹೌದು. ಹ್ಞೂ ಅದು ಕೊಟ್ಟಿದ್ದಾರೆ.
ಓಕೆ, ಅದರ ಜೊತೆಯಲ್ಲಿ ಓಕೆ, ನಿಮ್ಮ ಪಂಚಾಯತ್ ನೀವು ಅಧ್ಯಕ್ಷ ಆಗಿತ್ತಂದ್ರೆ ಅನುದಾನವನ್ನು ಕೊಟ್ಟಿದ್ದಾರೆ.
ಹಾಂ ಕೊಟ್ಟಿದ್ದಾರೆ.
ಓಕೆ, ಪ್ರಮುಖವಾಗಿ ಬಾಲರಾಜ್ ಅವರೇ, ಅದರ ಜೊತೆಯಲ್ಲಿ ಮರಿತೊಟ್ಲು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತ ಒಂದು ಪಂಚಾಯತಿ ಅಥವಾ ಒಂದು ಊರು ಅಂತ ಬಂದಾಗ ಹತ್ತು ಹಲವಾರು ಸಮಸ್ಯೆಗಳು ಇದ್ದೇ ಇರುತ್ತೆ.
ಹ್ಞೂ
ಹೌದು, ನನ್ನ ಅವಧಿಯಲ್ಲಿ ಈ ಒಂದು ಸಮಸ್ಯೆ ಇತ್ತು, ಬಗೆಹರಿಸಬೇಕಿತ್ತು, ಆಗಿಲ್ಲ, ಇನ್ನೂ ಕೂಡ ಒಂದು ಸಮಸ್ಯೆ ಇದೆ ಅಂದ್ರೆ ಮರಿತೊಟ್ಲು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಒಂದು ಸಮಸ್ಯೆ ಯಾವುದು?
ಸಮಸ್ಯೆ ಸಣ್ಣ ಪುಟ್ಟವು ಇದೆ, ಸಾಕಷ್ಟು ಸಮಸ್ಯೆಗಳನ್ನ ನಾವು ಅವಾಗ ಏನು ಗೊತ್ತಾ, ಈಗ ಪೇಟೆಯಲ್ಲಿ ಇಲ್ಲಿ ಇಲ್ಲೊಂದು ಸರೌಂಡು ಯಾವುದೋ ಒಂದು ಮೆಂಬರ್ ಇರ್ತಾನೆ, ಅವ್ರ ಏರಿಯಾಗೆ ಸಂಬಂಧಪಟ್ಟಂಗೆ ಈಗ ಒಂದು ಈ ಸಣ್ಣಕ್ಕೆ ಹೇಳ್ತೀನಿ, ಇಲ್ಲೊಂದು ನೀರಿನ ವ್ಯವಸ್ಥೆ ಮಾಡಬೇಕು.
ಖಂಡಿತ ಹೌದು. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಒಂದು ಎರಡು ಲಕ್ಷ ರೂಪಾಯಿ ಇಟ್ಕೊಂಡ್ರೆ ಒಂದು ಐವತ್ತು ಮನೆಗೆ,
ಕರೆಕ್ಟು.
ಒಂದು ಇಪ್ಪತ್ತೈದು ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಮನೆಗೆ ಇಲ್ಲಿ ನಾವು ಅವರಿಗೆ ನೀರಿನ ವ್ಯವಸ್ಥೆ ಮಾಡಿ ಅವರಿಂದ ಸುಮ್ಮನೆ ಇರಿಸ್ಬೋದು, ಹೌದಾ?
ಹ್ಮ್ ಕರೆಕ್ಟ್, ಹೌದು.
ಹಾಂ, ನಮ್ಮಲ್ಲಿ ಹಾಗಲ್ಲ. ಇಲ್ಲೊಂದು ಮನೆ ಇದ್ದರೆ ಇನ್ನೊಂದು ಇನ್ನೊಂದು ಒಂದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಮನೆ ಇರ್ತದೆ, ಮತ್ತೊಂದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಮನೆ ಇರ್ತದೆ.
ಹ್ಮ್ ಕರೆಕ್ಟ್, ಹೌದು.
ಹಾಂ, ಅವಾಗ ಅವ ಅವರಿಗೆ ಎಷ್ಟು ಅಮೌಂಟ್ ಬೇಕಾಗ್ತದೆ, ಹಾಗೆ ಆಗ್ತದೆ ನಮಗೆ ಕೆಲಸ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಳ್ಳೀಲಿ ಕೆಲಸ ಮಾಡೋದು ತುಂಬ ಕಷ್ಟ ಉಂಟು.
ಕರೆಕ್ಟ್.
ಮತ್ತು ನಮ್ಮಲ್ಲಿ ಏನಾಗ್ತದೆ ಗೊತ್ತಾ, ಈಗ ಗ್ರಾಮ ಸಭೆ ಬಂದಾಗ ನನಗೆ ಮನೆ ಇಲ್ಲ ಮನೆ ಇಲ್ಲ ನನಗೆ ಹಿಂಗಂತ ಕೇಳ್ತಾ ಬರ್ತಾನೆ.
ಹ್ಮ್
ಎರಡು ಮೂರು ಗ್ರಾಮ ಸಭೆ ಬಂದು ಆ ಥರ ಹೇಳಿದಾಗ ನಮಗೂ ಅವನು ಇದು ನೋಡಿ ನಮ್ಗೆ ಅವನಿಗೊಂದು ಮನೆ ಕೊಡಬೇಕು ಅಂತ ಅನಿಸ್ತದೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಮನೆ ಕೊಡ್ತೀವಿ. ಮನೆ ಕೊಟ್ಟ ಮೇಲೆ ಅವನೇನು ಮಾಡ್ತಾನೆ, ನಂಗೆ ರಸ್ತೆ ಇಲ್ಲ, ನಂಗೆ ನೀರಿಲ್ಲ, ಹಾಂ ನಂಗೆ ಕರೆಂಟ್ ಕ ಹಾಂ ಕರೆಂಟ್ ಕರೆಂಟ್ ಇಲ್ಲ ಅನ್ನೋದು ಶುರು ಮಾಡ್ತಾನೆ.
ಹ್ಮ್ ಕರೆಕ್ಟ್. ಸಹಜವಾಗಿ ಸಮಸ್ಯೆಗಳು ಸಹಜವಾಗಿದ್ದಾವೆ. ಹ್ಮ್
ಒಂದು ಮನೆಗೋಸ್ಕರ ನಾವು ಅನುದಾನ ಕಡಿಮೆ ಉಂಟು, ಒಂದು ಮನೆಗೋಸ್ಕರ ನಾವು ಎಷ್ಟು ಅವನಿಗೆ ಎಲ್ಲಿ ಎಲ್ಲ ನಮಗೂ ಮನಸ್ಸಲ್ಲಿ ಇರ್ತದೆ, ಅವ್ನಿಗೆ ಯಾವ ರೀತಿಲಿ ಯಾರು ಅವನಿಗೊಂದು ಇದು ಕೊಡಿಸ್ಬೇಕು, ಅವನಿಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ನಮಗೆ ಅಂತ ನಾವು ಸಾಕಷ್ಟೆಲ್ಲ ಮಾಡಿದ್ದೀವಿ ಸಾಧಾರಣ ಮಟ್ಟಿಗೆ.
ಕರೆಕ್ಟ್ ಕರೆಕ್ಟ್. ಹಾಂ ಕರೆಕ್ಟು. ಹಾಂ ಹಾಂ ಕರೆಕ್ಟ್. ಹ್ಮ್
ಈ ನೀರಿನ ವ್ಯವಸ್ಥೆ ಇರ್ಬೋದು, ಕ ಮುಖ್ಯವಾದ ಸೌಲಭ್ಯಗಳೇನಿದೆ, ನೀರು, ಕರೆಂಟು, ರಸ್ತೆ, ಮನೆಗಳು, ಮನೆ ಕೊಡುವಂಥದ್ದು, ಮತ್ತು ಇದು ಮನೆ ರಿಪೇರಿ ಕೇಳ್ತಾಯಿದ್ರು ಕೆಲವರೆಲ್ಲ.
ಹ್ಮ್ ಹ್ಮ್ ಮೂಲಭೂತ ಸೌಕರ್ಯಗಳು. ಹ್ಮ್ ಹ್ಮ್ ಹ್ಮ್
ಹಾಂ ಸುಮಾರು ವರ್ಷ ಮೊದಲು ಕೊಟ್ಟು ಒಂದು ಹದಿನೈದು ವರ್ಷ ಹದಿನೈದು ವರ್ಷ ಮೇಲ್ಪಟ್ಟ ಮೇಲೆ ಮ ಈ ಥರ ರಿಪೇರಿ ರಿಪೇರಿ ಕೊಡೋದು ಅಂಥದ್ದನ್ನ ಸಾಕಷ್ಟು ಮಟ್ಟಿಗೆ ಅವನ್ನೆಲ್ಲ ನಾವು ಬಗೆಹರಿಸಿದ್ದೀವಿ, ಅವರಿಗೆ ತೃಪ್ತಿಪಡಿಸಿದ್ದೀವಿ ಕೆಲಸ ಮಾಡಿ.
ಕರೆಕ್ಟ್. ಹ್ಮ್ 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 ಓಕೆ ಓಕೆ ಅದು ಹೇಳ್ತೀರಿ ಬಾಲರಾಜ್ ಅವರೇ. ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಈಗ ಚುನಾವಣೆಗಳು ಬರ್ತಾ ಇರುವಂಥದ್ದು, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಇರುವಂಥದ್ದು. ಆ ಏನಾದರೂ ಮರಿತೊಟ್ಲು ಗ್ರಾಮ ಪಂಚಾಯತಿಯಿಂದ ಆ ಮತ್ತೊಮ್ಮೆ ಬಾಲರಾಜ್ ಅವ್ರನ್ನ ಮೂರನೇ ಬಾರಿ ಸದಸ್ಯರಾಗಿ ನೋಡುವ ಅವಕಾಶ ಇದೆಯಾ?
ನಾವು ಬೇಡ ಅಂತ ಇದ್ದೀವಿ, ನಮ್ಮ ಮಕ್ಕಳು ಬೇಡ ಅಂತ ಇದ್ದಾರೆ.
ಹ್ಮ್
ಸಮಸ್ಯೆ ನಮ್ಮ ಮನೆಗೆ ಸಮಸ್ಯೆ ಇರ್ತದೆ, ಮಕ್ಕಳು ಮನೆ ಇಷ್ಟು ತನಕ ಮಾಡಿದ್ದೀವಿ, ಒಳ್ಳೆಯ ಹೆಸರಿದೆ ಇರೋದ್ರಿಂದ ಸಾಕು.
ಓಕೆ. ಹ್ಮ್
ಎಲ್ಲಿ ಹೋದರೂ ಯಾರು ನಮ್ದು ಯಾವ ಪಾರ್ಟಿಯವ್ರು ಬೇಕಾರಾಗಲಿ ಬಾ ಅಂತಾರೆ ಬಿಟ್ಟರು ಹೋಗು ಅಂತ ಹೇಳೋದಿಲ್ಲ.
ಹ್ಮ್
ನಾವು ಆಮೇಲೆ ನಾವು ಗೆದ್ದ ಮೇಲೂ, ನಾವು ಬಿ ಜೆ ಪಿಯಿಂದ ಗೆದ್ದರು, ನಾವು ಗೆದ್ದ ಮೇಲೆ ಎಲ್ಲರನ್ನೂ ಒಂದೇ ಥರ.
ಕರೆಕ್ಟ್. ಹ್ಮ್
ನನ್ನ ಹತ್ರ ಯಾರು ಯಾರು ಬರ್ತಾರೋ ಅವ್ರಿಗೆ ನಾನು ಕೆಲಸ ಮಾಡಿಕೊಡ್ತಾಯಿದ್ದೆ ಆ ಥರ.
ಕರೆಕ್ಟ್. ಹ್ಮ್ ಓಕೆ ಓಕೆ. ಅಂದ್ರೆ ನಿಮ್ಮ ನೀವೀಗ ಎರಡು ಬಾರಿ ಸದಸ್ಯರಾಗಿ, ಎರಡು ಬಾರಿ ಉಪಾಧ್ಯಕ್ಷ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಸೇವೆಗಳು, ನಿಮ್ಮ ಒಂದು ಕೆಲಸಗಳು ಆ ವೈಯಕ್ತಿಕವಾಗಿ ಬಾಲರಾಜ್ ಅವರಿಗೆ ಖುಷಿ ಇದೆಯಾ?
ಯಾರಾದರೂ ಆಗಲಿ ಹಾಗೆ ಅವರು ನನಗೆ ಖುಷಿ ಐತಿ, ತುಂಬ ಖುಷಿ.
ಓಕೆ.
ಯಾಕಂದರೆ ನಾನು ಯಾವುದೇ ರೀತಿ ಅವರಿಂದ ಇದು ಮಾಡಿಲ್ಲ, ನಿರೀಕ್ಷೆ ಮಾಡಿಲ್ಲ.
ನಿರೀಕ್ಷೆ ಮಾಡಿಲ್ಲ. ಓಕೆ. ಹ್ಮ್
ಅದರಿಂದ ಅದಕ್ಕೋಸ್ಕರ ನಾನು ಜನಸೇವೆ ಮಾಡಿದ್ದೀನಿ, ನನ್ನ ಕಾರ್ಯ ಒಳ್ಳೆ ರೀತಿಯಲ್ಲಿ ನಿಭಾಯಿಸಿದ್ದೀನಿ ಅಂತ ಒಂದು ನಂಬಿಕೆ ಇದೆ, ವಿಶ್ವಾಸ ಇದೆ ನನಗೆ.
ಹ್ಮ್ ಓಕೆ.
ಹಾಂ
ಬಾಲರಾಜ್ ಅವರು ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಸಾತವಾಗಿ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತಿ, ಏನಾದ್ರು ಪಕ್ಷ ಬಾಲರಾಜ್ ಅವರು ನೀವು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ಬಾಲರಾಜ್ ಅವರ ನಿಲುವೇನಾಗಿರುತ್ತೆ?
ಇಲ್ಲ ಇಲ್ಲ, ಈಗ ನಾನು ಅದು ಒಂದು ಹತ್ತು ಲಕ್ಷ ಕೊಡ್ತೀನಿ ಅಂದರೂ ನಾನು ಬೇಡ ಅಂತಲೇ ಇದ್ದೀನಿ.
ಓಕೆ.
ಅದು ಯಾಕೆ ಗೊತ್ತಾ, ನಮಗೆ ನಾವೇನು ಭಾರಿ ಇದ್ದವರೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ನಮ್ದು ನಾವು ಜೀವನಕ್ಕಾಗಷ್ಟು ಜಮೀನಿದೆ, ಆದರೆ ನಾವು ಅದು ಆ ಕೆಲಸ ಎಲ್ಲ ಹಾಳಾಗುತ್ತೆ, ನಮಗೆ ಮನೆ ಇದು ಹಾಳಾಗುತ್ತೆ, ಅದನ್ನು ನೋಡ್ಕೋಬೇಕು.
ಹಾಂ ಹ್ಮ್ ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ ಕರೆಕ್ಟ್.
ಏನು ಗೊತ್ತು, ಕೆಲವ್ರದ್ದು ನಾವು ಮುಂದೆ ಹೋದ ಮೇಲೆ ಏನಾಗುತ್ತೆ ಅಂದರೆ ಅಲ್ಲಿ ನಮ್ಮನ್ನು ಕರೀತಾರೆ, ನಾವು ಹೋಗಲೇಬೇಕು.
ಹ್ಮ್ ಹೌದು.
ಈಗ ಪೇಟೆಲ್ಲಿ ಕೂತು ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಒಂಚೂರು ಬಮ್ಮರೆ ನೀವು ಬರಲೇಬೇಕು ಅಂತ ಕರೀತಾರೆ.
ಹಾಂ ಓಕೆ.
ನಾವು ಏನು ಕೆಲಸ ಇದ್ರೆ ಬಿಟ್ಟು ಬರಬೇಕು ಹಾಗೆ.
ಹ್ಮ್ ಓಕೆ.
ಈಗ ನೀವೀಗ ಕರೆದ್ರಿ, ನಾನು ಬಂದಿದ್ದಾನೆ, ಹಾಗೆ ನಾವು ಬರಲೇಬೇಕು, ಏನು ಕೆಲಸ ಇದ್ರೂ ಬಿಟ್ಟು ಬರಬೇಕಾಗುತ್ತೆ.
ಓಕೆ ಹ್ಮ್
ಆ ಥರ ಸಮಸ್ಯೆಗಳಿರ್ತವೆ.
ಓಕೆ. ಹಾಂ ಹಾಂ ಹ್ಮ್
ಇಂಥ ಮೇಲೆ ನಾವು ಮತ್ತೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ.
ಆ ಇದಕ್ಕೊಂದು ಹೋದ್ಮೇಲೆ.
ಸರಿ, ಹೌದು,
ಅದಕ್ಕಾಗಿ ಈಗ ಸ್ವಲ್ಪ ಹಿಂದೆ ಸರಿತಿದ್ದೀನಿ, ನ್ಯೂಟ್ಲ್ ಆಗ್ತಿದ್ದೀನಿ ನಾನು.
ಓಕೆ. ಪ್ರಮುಖವಾಗಿ ಬಾಲರಾಜ್ ಅವರೇ, ಈಗ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೊಮ್ಮೆ ನೀವೊಬ್ಬರು ಕಾರ್ಯಕರ್ತರಾಗಿ, ಹಿಂದಿನ ಅಧ್ಯಕ್ಷರಾಗಿ ನಾನು ನಿಮ್ಮ ನೇರವಾಗಿ ಕೇಳೋದಾದ್ರೆ, ಮತ್ತೊಮ್ಮೆ ಮರಿತೊಟ್ಲು ಪಂಚಾಯತಿ ಬಿಜೆಪಿ ವಶಕ್ಕೆ ಬರುವ ಸಾಧ್ಯತೆ ಇದೆಯಾ?
ಅದೇ ರೀತಿ ಇದೆ.
ಓಕೆ.
ಈಗ ಕಾಂಗ್ರೆಸ್ಸು ಎರಡು ಪೀರಿಯಡಲ್ಲಿ ನೋಡಿದ್ದಾರೆ, ಹಾಂ, ಕೆಲವು ಜನ ಎಲ್ಲ ಬೇಸತ್ತಿದ್ದಾರೆ ಒಂದು
ಹ್ಮ್ ಹ್ಮ್ ಓಕೆ.
ಅಂತ ಸಾಧ್ಯತೆ ಇದೆ.
ಮತ್ತೊಮ್ಮೆ ಬಿಜೆಪಿ ಮರಿತೊಟ್ಲು ಪಂಚಾಯತಿಯಲ್ಲಿ ಅಧಿಕಾರ ಹಿಡಿಯತ್ತಾಗಾದ್ರೆ?
ಹ್ಞೂ, ಹಿಡಿಲಿಕ್ಕೆ ಸಾಧ್ಯ ಉಂಟು.
ಓಕೆ ಓಕೆ.
ಹ್ಞೂ,
ಬಾಲರಾಜ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಉಪಾಧ್ಯಕ್ಷ, ಅಧ್ಯಕ್ಷರಾಗಿ, ಓವರ್ ಆಲ್ ಆಗಿ ಒಂದು ಬಾರಿ ನಿಮ್ಮ ಒಂದು ಜರ್ನಿಯನ್ನ ಮೆಲುಕು ಹಾಕಿ ನೋಡಿದ್ರೆ ಕೊನೆಯದಾಗಿ ಒಬ್ಬ ಕಾರ್ಯಕರ್ತನಾಗಿ ನಿಮ್ಗೆ ಹೇಗೆ ಅನ್ಸುತ್ತೆ?
ನನಗೆ ತೃಪ್ತಿ ಇದೆ. ಈಗ ಜನ, ಈಗ ನಾವು ಅದು ಎಲ್ಲರಿಗೂ ಬರೋ ಅವಕಾಶ ಅಲ್ಲ, ಎಲ್ಲರಿಗೂ ಬರಲ್ಲ.
ಹ್ಮ್ ಎಸ್, ಕರೆಕ್ಟ್.
ಯಾರನ್ನು ನಾನೊಂದು ಗ್ರಾಮ ಪಂಚಾಯತಿ ಸದಸ್ಯನಾಗ್ತೀನಿ ಅಥವಾ ಅಧ್ಯಕ್ಷನಾಗ್ತೀನಿ, ಎಲ್ಲರಿಗೂ ಸಹ ಆಗೋದಿಲ್ಲ.
ಆ ನಾಯಕತ್ವದ ಕ್ವಾಲಿಟಿ ಇದ್ರೆ ಮಾತ್ರ ಅದು ಅವಕಾಶ. ಎಸ್. ಹ್ಮ್ ಹೌದು ಹೌದು,
ದುಡ್ಡಿದ್ರೂ ಆಗೋದಿಲ್ಲ, ಎಷ್ಟೇ ದುಡ್ಡಿದ್ರೂ ಆಗೋದಿಲ್ಲ. ಒಂದು ಮತ್ತು ನಮಗೊಂದು ತೃಪ್ತಿ ಇದೆ ಏನಂದರೆ, ಯಾರೋ ಕೋಟೆ ದೇಶದಲ್ಲಿ ಹೋದರೂ ಅವನಿಗೆ ಗುರ್ತಿದ್ರೆ ಪರಿಚಯ ಇದ್ರೆ ಮಾತ್ರ ನಮಸ್ಕಾರ, ಇಲ್ಲಿ ನಮಸ್ಕಾರ ಅಂತ ಹೇಳಲ್ಲ.
ಕರೆಕ್ಟ್. ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹಾಂ, ಅದೊಂದು ಗೌರವ, ಅದೊಂದು ವಿಶ್ವಾಸ, ಗೌರವ.
ಅದು ನಮಗೆ ಗೌಡ್ರೆ ಬನ್ನಿ ಹೋಗಿ ನಮಸ್ಕಾರ ಅಂತ ಹೇಳ್ತಾರೆ. ಅದೊಂದು ವಿಶ್ವಾಸ. ಹಾಂ, ಹೌದು. ಹ್ಞೂ, ನನಗೆ ತೃಪ್ತಿ ಇದೆ, ಒಳ್ಳೆ ಕೆಲಸ ಮಾಡಿದ್ದೀನಿ.
ಎಸ್. ಹಾಂ
ಅದೇ ತುಂಬ ಜನ ಹೇಳ್ತಾರೆ, ನಾನು ನಾವು ಅವ್ರು ಹೇಳಲಿ ಅಂತ ಮಾಡೋದಲ್ಲ.
ಹಾಂ ಎಸ್.
ಆದರೆ ಕೆಲವರಿಗೆ ಮತ್ತೊಂದು ಏನು ಗೊತ್ತಾ, ನೀವು ಬೇಕಾದ್ರೆ ನಾಲ್ಕು ಐದು ಕೆಲಸ ಮಾಡಿಕೊಡಿ, ಇನ್ನೊಂದು ಮತ್ತೊಂದು ಕೆಲಸನೂ ಹೇಳ್ತಾನೆ ಅಲ್ಲ, ಮತ್ ಮತ್ತೊಂದು ಹೇಳಿ ಅಲ್ಲ ಅಲ್ಲ ಹಾಂ ಮತ್ತೊಂದು ಕೆಲಸ ಹೇಳ್ತಾನೆ, ಹೇಳಿರ್ತಾನೆ, ಇದೊಂದು ಮಾಡ್ಕೊಂಡು.
ಹಾಂ, ಐದು ಒಳ್ಳೆ ಕೆಲಸ ಮಾಡಿ ಒಂದು ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಇದಾಗತ್ತೆ. ಹಾಂ ಹಾಂ
ನಾವು ಏನು ಗೊತ್ತಾ, ನಾವು ಒಬ್ಬ ಮೆಂ ಸದಸ್ಯ ಆಗಿದ್ದಾಗ ನಾವು ಎಲ್ಲರನ್ನೂ ಸಮಾನಾಗಿ ಕಾಣಬೇಕು, ಬೇರೆಯವ್ರದ್ದು ಸಮಸ್ಯೆನ ಅರ್ಥ ಮಾಡ್ಕೊಂಡು ಈ ಸಲ ಇವನಿಗೆ ಕೊಟ್ಟಾಗಿದೆ ಅಲ್ಲ, ಇನ್ನು ಬೇರೆಯವನಿಗೆ ಕೊಡೋಣ ಕೊಡಲೇಬೇಕಾಗ್ತದೆ.
ಹ್ಮ್ ಹಾಂ ಕರೆಕ್ಟ್. ಹೌದು. ಹ್ಮ್ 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 ಕರೆಕ್ಟ್
ಅವಾಗ ಇವನು ಪಕ್ಕದ ಮನೆಯವನಿಗೆ ಕೊಟ್ಟಾಗ ಇವನಿಗೆ ಸಿಟ್ಟು ಬರ್ತದೆ, ಇವನಿಗೆ ಓ ನಾನು ಹೇಳಿದ್ದೆ ನಂಗೆ ಕೊಡಲಿಲ್ಲ ಅಂತ.
ಕರೆಕ್ಟ್.
ಈ ಥರದವು ಇರ್ತವೆ ಸಮಸ್ಯೆ, ಹೌದಲ್ಲ?
ಹ್ಮ್ ಕರೆಕ್ಟ್. ಹೌದು. ಎಸ್, ಹೌದು. ಈ ರೀತಿ ಎಲ್ಲದನ್ನು ಕೂಡ ಹೊಂದಾಣಿಕೆ ಮಾಡ್ಕೊಂಡು.
ಇರ್ತವೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಓಕೆ. ಹಾ, ಬಾಲರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ, ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ಅಧ್ಯಕ್ಷರಾಗಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರಿ, ಹಾಗೆ ನಿಮ್ಮ ಒಂದು ರಾಜಕೀಯ ನಿರ್ಧಾರಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮರಿತೊಟ್ಲು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಎರಡು ಬಾರಿ ಉಪಾಧ್ಯಕ್ಷರಾಗಿ, ಒಂದು ಬಾರಿ ಇನ್ನು ಎರಡು ಬಾರಿ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಬಾಲರಾಜ್ ಟಿ ಎಸ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.